ನನ್ನ ಹಣೆ ಕಾಣಿಸ್ತಾ ಇಲ್ಲ.
ಮುಖದಲ್ಲಿ ಗುಳ್ಳೆ ಆಗಿದೆ. ಯಾರೋ ಹೆಣ್ಮಕ್ಳು ನೋಡಿದಾರೆ ಜಾಸ್ತಿ.
ನಾನು ತಿಪ್ರ ಸುಂದರ, ನಾವು ಬೆದ್ದಿರೋದು ಹೆಚ್ಚು ನಿಮ್ಗೆ. ಬಿಡ್ತೀನಿ.
ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ನಮ್ಮ ಯೂಟ್ಯೂಬ್ ಕುಟುಂಬ ಸ್ವಾಗತ ಸುಸ್ವಾಗತ.
ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಇವತ್ತು ವಿಡಿಯೋ ಮಾಡ್ತರಕ್ಕೆ ಕಾರಣ ಏನಪ್ಪ ಅಂತಂದರೆ, ಒಂದು ಶೋ ಪೀಸ್ ತರಿಸಿದ್ವಿ.
ತಗೋ, ಎಂಥ show?
Show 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 piece piece ಒಂದು ಶೋ ಪೀಸ್ ಅನ್ಬೋದು, ಫ್ಲೋರ್ ಲ್ಯಾಂಪ್ ಅನ್ಬೋದು, ಅಥವಾ ಬೆಡ್ ಲೈಟ್ ಅಂತ ಅನ್ಬೋದು, ಹಾಲ್ ಲೈಟ್ ಅಂತ ಅನ್ಬೋದು.
ಕಿಚನ್ ಲೈಟ್ ಇಲ್ವಾ?
ಅದು ಕಿಚನಲ್ಲಿ ಇಟ್ಕೊಳಕ್ಕಾಗಲ್ಲ. ಈ ಥರ ಎಲ್ಲ ಯೂಸ್ ಮಾಡ್ಬೋದು.
ಬಿಟ್ಟರೆ ನಾವು ಇಟ್ಕೊಂತೀವಪ್ಪ.
ತರಿಸಿದ್ವಿ, ಅದನ್ನ ಅನ್ಬಾಕ್ಸಿಂಗ್ ಮಾಡಿ,
ಯಾವುದರಿಂದ ತರಿಸಿದ್ರಿ?
ಅದು ಸಸ್ಪೆನ್ಸ್. ಅದು ಲಿಂಕ್ ಬೇಕು ಅಂತಂದರೆ ಐಟಮ್ಮು ಆ ಎಲೆಕ್ಟ್ರಿಕ್ಕು ಅದೇನು ಫ್ಲೋರ್ ಲ್ಯಾಂಪು ಇಷ್ಟ ಆಯಿತು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಕಳಿಸ್ಕೊಡ್ತೀನಿ. ಅದನ್ನು ಅನ್ಬಾಕ್ಸ್ ಮಾಡಬೇಕು ಅಂತೇಳಿ ಈಗ ಎರಡು ದಿನದಿಂದ ವೆಯ್ಟ್ ಮಾಡಿದ್ವಿ, ಆದರೆ ಆಗಿರಲಿಲ್ಲ.
ಎರಡು ದಿನ ಅಲ್ಲ, ನಿನ್ನೆನೆ ಬಂದಿರೋದು ಅದು.
ನಿನ್ನೆ ಮಾಡೋಕೆ
ನಿನ್ನೆ ಮಾಡೋಕ್ಕಾಗಿಲ್ಲ, ಇವಾಗ ಮಾಡ್ತಾಯಿದ್ದೀವಿ.
ಇವಾಗ ಮಾಡ್ತಾಯಿದ್ದೀವಿ.
ಬನ್ನಿ ಡೌಗಳು
ಅನ್ಬಾಕ್ಸಿಂಗ್ ಅಂತಂದರೆ ಆಲ್ರೆಡಿ ಅದು ಬಾಕ್ಸ್ ಆಗಿದೆ, ಬಟ್ ಐಟಮ್ಮು ತೆಗೆದು ನೋಡಿಲ್ಲ.
ಅನ್ಬಾಕ್ಸಿಂಗ್ ಡಿಲವರಿ ಬಟ್ ತೋರಿಸ್ತೀವಿ.
ವಿಡಿಯೋ ಮಾಡಬೇಕು, ಅದನ್ನು ತೋರಿಸ್ಬೇಕು ಅಂತ ಅನ್ಕಂಡ್ವಿ. ಐಟಮ್ ಇಷ್ಟ ಆಯಿತು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ.
ನಾನು ನೋಡಿಲ್ಲ, ಇವ್ರು ಅನ್ಬಾಕ್ಸಿಂಗಲ್ಲಿ ಡೆಲಿವರಿ ತಗೊಂಡಿದ್ದಾರೆ, ನಾನು ನೋಡಿಲ್ಲ ಅದು.
ಬನ್ನಿ. ಏನ ನಾನು ನೋಡಿಲ್ಲ, ಬರೀ ಅಷ್ಟೇ ಮೇಲೆ ನೋಡಿ ಹಂಗೆ ಇಟ್ಟೆ.
ಹಾಂ, ಅಟ್ಲೀಸ್ಟ್ ನೋಡಿದ್ದಾರೆ.
ಹಂಗಾಗಿ ಅದನ್ನು ತೋರಿಸ್ತೀವಿ ಬನ್ನಿ. ಇದು ಐಟಮ್ ಬಾಕ್ಸು ಇಷ್ಟು ದೊಡ್ಡದಾಗಿ ಬಂದಿದೆ ಬಾಕ್ಸು.
ಈಗ
ಅನ್ಬಾಕ್ಸಿಂಗ್ ಆಗೋಗಿದೆ, ನಾವು ಅನ್ಬಾಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಇದರಲ್ಲಿ
ಏ ನಾನು ಮಾಡ್ಬೇಕ್ರಿ, ನೋಡಿಲ್ಲ.
ನೋಡು, ತೆಗಿ. ಕೊಡು.
ಇದು ತೆಗೀರಿದ, ಇದು ತೆಗೀರಿದ.
ಇದು ವೇಸ್ಟು. ತಡಿಯಮ್ಮ. ಇದರಲ್ಲಿ ಮೂರು ಏನು ಇದು ಅಲ್ಲಿಗೆ ಪೀಸು, ಕನ್ನಡದಲ್ಲಿ ಹೇಳ್ಬೇಕು ಅಂತಂದರೆ ಅಲ್ಲಿಗೆ ಪೀಸು, ಅಲ್ಲಿಗೆ ವುಡ್ ಪೀಸ್, ಈ ಮೂರು ಇಟ್ಟು ಪೀಸ್ ಇರ್ತಾವೆ. ನೆಕ್ಸ್ಟು ಬಾಕ್ಸ್ ಒಳಗೊಂದು ಬಾಕ್ಸು. ನಮ್ಮ ಉಪೇಂದ್ರ ಸರ್ ಅವರು ಇವತ್ತು ಮೂವಿ ಫಿಲಮ್ ಮೂವಿ ಒಳಗೊಂದು ಮೂವಿ, ಹಂಗೆ ನನಗೆ ಬಾಕ್ಸ್ ಒಳಗೊಂದು ಬಾಕ್ಸ್.
ಈ ಬಾಕ್ಸಲ್ಲೂ ಏನಿದಾವೆ ಇದರಲ್ಲಿ ಮೋಸ್ಟ್ಲಿ ಇವು ಹ್ಯಾಂಡಲ್ಸ್, ಹ್ಯಾಂಡಲ್ಸ್ ವಿತ್ ಕೇರ್ ಅಥವಾ ಹ್ಯಾಂಡಲ್ ವಿತ್ ಕೇರ್, ಇದು ಹ್ಯಾಂಡಲ್ಸ್ ವಿತ್ ಹ್ಯಾಂಡಲ್ಸ್ ಅಂತೀನಿ. ಇವು ಇವು ಏನಂತಂದರೆ ಸ್ಟ್ಯಾಂಡಿಗೆ ಸಪೋರ್ಟಿಂಗು ಇವು ಇವು ಸ್ಟೀಲ್ನವು.
ಹ್ಞೂ, ಅವು ಅವು ನೋಡಿದ್ದೀರ.
ಅವು ಒಂದು, ಇದು ಎರಡು, ಎರಡಿದೆ. ಅದು ಬಿಟ್ಟರೆ ತಳದಲ್ಲಿ ಯೂಸರ್ ಮ್ಯಾನ್ಯುವಲ್ ಇದೆ. ಇದು ಒಂದು ಪೇಪರ್ನ ಸೇವ್ ಪೇಪರ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಒಂದು ಎ ಫೋರ್ ಸೈಜಿನ ಶೀಟ್ನ ಕಟ್ ಮಾಡಿ ಆ ಕಡೆ ಒಂದ್ಸರಿ ಈ ಕಡೆ ಒಂದ್ಸತಿ ಪ್ರಿಂಟ್ ಕೊಟ್ಟು ಒಂದು ಭಾಗ ಇನ್ನೊಬ್ಬರಿಗೆ ಇನ್ನೊಂದು ಭಾಗ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಸೇವ್ ಪೇಪರ್, ಸೇವ್ ಟ್ರೀ ಅಂತೇಳಿ ನೋಡಿ ಈ ಥರ ಸೆಟ್ ಮಾಡಬೇಕು ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ. ಇದು ಇದು ಲೈಟಿಂಗು ಏರಿಯಾ, ಇದು ಇದು ಲೈಟಿಂಗ್ ಏರಿಯಾ ಕಣಮ್ಮ, ಇದು ಲೈಟಿಂಗ್ ಏರಿಯಾ. ಇಲ್ಲಿ ಬಲ್ಬ್ ಹಾಕಬೇಕು, ಇಲ್ಲಿ ಇವು ಹ್ಯಾಂಡಲ್ಸ್ಗಳು, ಇಲ್ಲಿ ವುಡ್ ಪೀಸಸ್ಗಳು ಹಾಕಿ ಈಗ ಸೆಟ್ ಮಾಡಬೇಕು. ಹೇಗೆ ಸೆಟ್ ಆಗುತ್ತೆ ಬನ್ನಿ ನೋಡೋಣ. ಇದಿಲ್ಲಿರಲಿ ನೋಡ್ಕೆ, ನೀವು ಓದ್ಕೇನಾದ್ರೆ ಹಾಂ
ಅಮ್ಮ ಇದು ಹೆಂಗೆ ಇಟ್ಕೋಬೇಕಮ್ಮ? ಹಿಂಗ ಹಿಂಗ
ನಿಂಗೆ ಹೆಂಗೆ ತಿಳಿತೈತೆ ಹಂಗೆ ಹೇಳ್ಕ ಸೆಟ್ ಆಗುತ್ತೆ ಹಂಗೆ.
ಇಲ್ಲಿ ನೋಡಿ, ಹಿಂಗೆ ಇಡ್ಬೇಕಾ ಹಿಂಗೆ ಇಡ್ಬೇಕಾ?
ಈಗ ವುಡ್ ಪೀಸಲ್ಲಿಡು. ಹಾಂ ಹಾಂ ಅರ್ಥವಾಯ್ತು ಬಿಡಿ.
ಏ ಇಷ್ಟೇನಾ?
ಇದು ಮೇನು,
ನಾನು ಅನ್ಕೊಂಡಿದ್ದೆ ಇಷ್ಟು ದೊಡ್ಡದು ಇರುತ್ತೆ ಇಲ್ಲಿವರೆಗೂ ಅಂತ. ಇದು ಯಾವ ಕಡೆಗೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಇದು ಹೋಲ್ಡರು ಬಲ್ಪ್ ಹಾಕೋದು. ಇದಕ್ಕೆ ಅದಕ್ಕೊಂದು ಇಲ್ಲಿ ಆಫ್ ಆ್ಯಂಡ್ ಆನು ಇದನ್ನು ಕೊಟ್ಟಿದ್ದಾರೆ, ಸ್ವಿಚಸ್ ಆಫ್ ಆನ್. ಬರ್ತೈತೆ ಬರ್ತಿಲ್ಲ, ಬರ್ತೈತೆ ಬರ್ತಿಲ್ಲ. ಇಲ್ಲಿ ನಾಲ್ಕು ಸ್ಕ್ರೂ ಕೊಟ್ಟಿದ್ದಾರೆ ಈ ಇದಕ್ಕೆ ಹಾಕೋಕ್ಕೆ.
ಓಪನ್ ಮಾಡು,
ಇದಿಲ್ಲಿರಲಿ,
ಇದು ಓಪನ್ ಮಾಡು.
ಇದು ಸೈಡಿಗೆ ಎತ್ತಿಡೋಣ. ಇವೆಲ್ಲಕ್ಕಿಂತ ಮೊದಲು ಈಗ ಮೇನ್ ವೈಟ್ ಇದರಲ್ಲಿ ಏನಿದಾವೆ, ಇದರಲ್ಲಿ ಏನಿದಾವೆ ಅಂತೇಳಿ ನೋಡೋಣ.
ಅಲ್ಲಿ ಕತ್ರಿ ತಗೊಂಬ, ಜಿಗ್ಜಾಗ್ ಕತ್ರಿ ಐತಲ್ಲ
ಕತ್ತರಿ ಬೇಕಂತ ಇದಕ್ಕೆ
ತಗೊಂಬರಮ್ಮ, ಇಲ್ಲೇ ಐತಿ, ಕೈ ಹಾಕ.
ಹಿಂಗೆ ಹಿಂಗನ್ನು ಹಿಂಗೆ ಹಿಂಗೆ ತೆಗಿ, ಈಸಿ. ಓಹ್ ಅವ್ವ
ಹೆವಿ ವೆಯ್ಟ್ ಐತೆ ಕಬ್ಬಣ. ಈ ಕಡೆ ಕಬ್ಬಣನೂ ಅಲ್ಲ, ಈ ಕಡೆ
ಕಬ್ಬಣ ಕಣಮ್ಮ.
ಇದು ಒಂದು ಎರಡು ಮೂರು.
ಜಿಂಡ್ಗ
ನಿಜ ಇತ್ತ
ಕಾಕ್ರೋಚ್ ಇಲ್ಲ ಕಣ.
ಇತ್ತ
ನೀವು ಒಡೆಯಕ್ಕೆ ಹೋದಾಗ ಹಿಂಗೆ ಅಡ್ಡಾಡೋದು ಬಿಡ್ಬೇಕು.
ಸಿಕ್ಕಾಪಟ್ಟೆ ಬುಡಕ್ಕೆ ಹೋಗ್ತೀನಿ ತಲೆ ಮಾಡಿ. ಕೋಲಾಟ ಆಡೋಣಮ್ಮ. ಕೋಲು
ಟೋಟಲ್ಲು ಹನ್ನೆರಡು ರಾಡ್ಗಳು ಬಂದವೆ. ರಾಡ್, ಕಬ್ಬಿಣದ ರಾಡ್ಗಳಿವು ಜೋಡ್ಸೋಕ್ಕೆ. ಮೋಸ್ಟ್ಲಿ ಈಸಿಯಾಗಿ ಸೆಟಪ್ ಮಾಡ್ಬೋದು ಇದನ್ನ.
ಇತ್ತಲ್ಲ ಮೊನ್ನೆ.
ಈಗ ಸ್ಕ್ರೂ ಡ್ರೈವರು ಇಲ್ಲೆಲ್ಲ ಬೇರೆ ಕಡೆ ಇದೆ. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಚಾಕು ಅಥವಾ ಚಮಚವನ್ನು ಯೂಸ್ ಮಾಡಿ ನಾವು ಸೆಟ್ ಮಾಡ್ತೀವಿ.
ಇಲ್ಲೇ ಇರೋ ತಕ್ಕೊಳಕ್ ಕಷ್ಟ ಇವ್ರಿಗೆ.
ಚಾಕು ಮತ್ತು ಚಮಚ ಇರೋದ್ರಲ್ಲಿ ಯಾಕೆ ತಲೆ ಕೆಡಿಸ್ಕೊಳ್ಳೋದಕ್ಕೆ, ಆಗ್ತಾ ಇರಬೇಕು.
ಅಮ್ಮ ತಾತ
ಮತ್ತು ಓಪನ್ ಮಾಡೋದು.
ಸ್ವಲ್ಪ ಪಾಯಿಂಟ್.
ನಿಮಗೇನಾದರೂ ಸ್ಕ್ರೂ ಡ್ರೈವರ್ ಸಿಗಲಿಲ್ಲ ಅಂತಂದರೆ ಈ ಥರ ಚಾಕು ಅಥವಾ ಚಮಚವನ್ನು ಯೂಸ್ ಮಾಡಿ. ಅಲ್ಲಮ್ಮ, ಬಲ್ಬ್ ಬೇಕಲ್ಲ, ಬಲ್ಬ್ ಇಲ್ಲ.
ಬಲ್ಬ್ ಕೊಟ್ಟಿಲ್ವಾ? ಇದೆಯಲ್ಲ ಕಲರ್ ಲೈಟ್ ತರ.
ಇದಕ್ಕೆ ಬಲ್ಬ್ ಹಾಕಿ ಹಿಂಗೆ ಇದರಲ್ಲಿ ಇಟ್ಟು ಸ್ಕ್ರೂ ತಿರ್ಬೇಕಾಗತ್ತೆ. ವೈಟು ಬಲ್ಬ್ ಇರಲಿಲ್ಲ, ಒಂದು ಬಲ್ಬ್ ತಂದು ಹಾಕಬೇಕು. ಬಟ್ ಇಲ್ಲಿ ಒಂದು ಜಿಂಕ್ ಚಾಕ್ ಬಲ್ಬ್ ಇತ್ತು ಕಲರ್ ಕಲರಿಂದು, ಅದನ್ನೇ ಹಾಕ್ತಿದ್ದೀವಿ, ನೋಡೋಣ. ಬಲ್ಬನ್ನು ಇಲ್ಲಿಗೆ ಹಾಕಿ ಇದನ್ನು ಒಳಗೆ ಹಾಕಿ.
ಟೇಬಲ್ ತೆಗಿಬೇಕು.
ಬೇಡ, ಇರಲಿ.
ಹಾ, ಎಕ್ಸಾಕ್ಟ್ ನನ್ನಷ್ಟೇ ಹೈಟ್ ಐತೆ
ಇದು ಪರ್ಫೆಕ್ಟ್ ಹೈಟ್. ಇದು ಆಲ್ಮೋಸ್ಟು ನಮ್ಮಷ್ಟೇ ಹೈಟ್ ಐತೆ.
ಕಣ್ಣಿಗೆ
ಇಲ್ಲಿಗೆ ನಮಗೆ ಮೀಸಿಗೆ ಬರುತ್ತೆ.
ನಮ್ಮ ಕಣ್ಣು.
ಅಂದರೆ ಫೈವ್ ಪಾಯಿಂಟ್ ಸಿಕ್ಸ್ ಅಂತಂದರೆ ಫೈವ್ ಫೀಟ್ ಬರುತ್ತೆ ಅಷ್ಟೇ, ಪಾಯಿಂಟ್ ಸಿಕ್ಸ್ ಇಲ್ಲ.
ಹ್ಞೂ, ಆನ್ ಮಾಡು.
ಸ್ವಾಮಿಗಳು ಉದ್ಘಾಟನೆ ಮಾಡ್ತಾರೆ ಈಗ, ಯಾವ ಥರ ಬರುತ್ತೆ ಅಂತ. ಲೈಟ್ ಆಫ್ ಮಾಡೋಣ.
ಹಾಂ,
ಸರಿ, ಇಲ್ಲಿ ನಾವು ಬೇಕು ಅಂತಂದರೆ ಇದ್ರ ಮೇಲೆ ಏನಾದರೂ ಶೋ ಪೀಸ್ ಇಟ್ಕೋಬೋದು, ಮತ್ತು ಇಲ್ಲಿ ಕೆಳಗೆ ಶೋ ಪೀಸ್ ಇಟ್ಕೋಬೋದು, ಇದ್ರ ಕೆಳಗೆ ಶೋ ಪೀಸ್ ಇಟ್ಕೋಬೋದು. ಇಲ್ಲ ಬೆಡ್ರೂಮಲ್ಲಿ ಹಾಕಿದರೆ ಇಲ್ಲಿ ಮೊಬೈಲ್ ಇಟ್ಕೋಬೋದು, ಏನಾದರೂ ಬುಕ್ ಇಟ್ಕೋಬೋದು, ಕೆಳಗೆ ಒಂದು ಪಾಟ್ ಇಟ್ಕೋಬೋದು, ಇದ್ರ ಮೇಲೆ ಒಂದು ಶೋ ಪಾಟ್ ಇಟ್ಕೋಬೋದು.
ಸ್ಟ್ರೈಟ್ ಐತೆ.
ಎಲ್ಲ ಚಪ್ಪಳೆ ಹೊಡೀರಿ.
ಹುಷಾರು ವೆಂಕ, ಹುಷಾರು ಕಣಣ್ಣ. ಏ ನೀನು ಹೋಗೋಣ ಸುಮ್ಮನೆ.
ಅದನ್ನೇ ಆನ್ ಮಾಡಿಲ್ಲ.
ಓ ವೈಟ್ ಅಮ್ಮ ಇದಂಗಾರೆ ಇದು ನಾವು ಯಾವ ಕಲರ್ ಬಲ್ಬ್ ಹಾಕ್ತೀವೋ ಆ ಥರ ಚೇಂಜ್ ಆಗುತ್ತೆ ಅಲ್ಲ?
ಚಿಂಗ್. ಹಾಂ,
ಅಲ್ಲ, ಇದು ಇದೇ ಬೆಸ್ಟ್ ಅಲ್ಲ, ಇದು ಕಲರ್ ಕಲರ್ ಬರೋಂಗೆ. ಹಾಂ ಅಲ್ಲ, ಇದೇ ಬೆಸ್ಟ್ ಅಲ್ಲ ನಮ್ಮ ಕಲರ್ ಕಲರ್ ಬರೋಂಗೆ.
ಬೆಸ್ಟ್ ಕಲರ್ ಕಲರ್ ಬರುತ್ತೆ.
ಇದು ಫ್ಲೋರ್ ಲ್ಯಾಂಪ್ ಅಂತವರು ಡಿಸೈಡ್ ಮಾಡುವ ಹೇಳ್ಬೋದು, ಅಥವಾ ಒಂದು ಬೆಡ್ ಲೈಟ್ ಅಂತಾರು ಹೇಳ್ಬೋದು, ಅಥವಾ ಹಾಲ್ ಲೈಟ್ ಅಂತಾರೆ ಹೇಳ್ಬೋದು, ಶೋ ಪೀಸ್ ಅಂತ ಹೇಳ್ಬೋದು. ನೀವೇನು ಬೇಕಾದರೂ
ಬಿಟ್ರೆ ಅವ್ರು ಎಲ್ಲನೂ ಹೇಳ್ಕತ್ತಾರೆ ಅವ್ರಿಗೆ ಬೇಕಾಗಿದ್ದು.
ನಮಗೇನು ಅನ್ಸುತ್ತೋ ಅದನ್ನೆಲ್ಲ ಹೇಳ್ಕೋಬೋದು. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಅಲ್ಲಿವರೆಗೂ.